ಜಾಗ ಕೊಡ್ರಿ, ಜಾಗ ಕೊಡ್ರಿ, ಜಾಗ ಕೊಡ್ರಿ, ಬರ್ಲಿ ಅಣ್ಣ. ಎಳಿಗೆ ಬರ್ರಿ, ಜಾಗ ಕೊಡ್ರಿ, ಜಾಗ ಕೊಡ್ರಿ, ಎಳೀಲಿ. ಇಲ್ಲಿ ಜಾಗ ಕೊಡ್ರಿ.
ಈಗ ದಯವಿಟ್ಟು ಇಲ್ಲಿ ವೇದಿಕೆ ಪಕ್ಕದಲ್ಲಿ ನಿಮ್ಗೆಲ್ರಿಗೂ ಅವಕಾಶ ಕೊಡ್ತೀವಿ, ದಯವಿಟ್ಟು ಕೂತ್ಕೊಳ್ಳಿ. ಸ್ಟೇಜ್ ಪಕ್ಕದಲ್ಲಿ ಬೇಡ, ಒಂದು ನಿಮಿಷ ಕೂತ್ಕೊಳ್ಳಿ. ಎಲ್ಲರೂ ಎಲ್ಲರೂ ಇಂಪಾರ್ಟೆಂಟ್, ಎಲ್ಲರೂ ಮುಖ್ಯವಾದವರು, ದಯವಿಟ್ಟು ಕೂತ್ಕೊಳ್ಳಿ. ಕಾರ್ಯಕ್ರಮ ಈಗ ತಾನೇ ಶುರುವಾಗ್ತದೆ.
ಸನ್ಮಾನ ಮಾಡಿಸ್ತೀವಿ, ದಯವಿಟ್ಟು ಚೀಟಿ ಬರ್ಕೊಡ್ರಿ, ನಿಮ್ಮ ಹತ್ರ ಕರಿತೀವಿ, ಮಾಡಿ.
ಮುಂದೆ ರಾಜ್ಯದ ಒಬ್ಬ ಭವಿಷ್ಯ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆಗೆ ನಾವು ಶಕ್ತಿಯಾಗಿ ಧ್ವನಿಯಾಗಿ ನಿಲ್ಲಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನನ್ನ ಪ್ರಾಸ್ತಾವಿಕ ಹೇಳ್ತಾ ಮಾತು ಮುಗಿಸ್ತೇನೆ. ನಮಸ್ಕಾರ.
ನೆನೆಯುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಎಲ್ಲ ಜಿಲ್ಲಾ ಮುಖಂಡರೇ, ನಮ್ಮ ರಾಜ್ಯ ಯುವ ಮುಖಂಡ, ರಾಜ್ಯಾಧ್ಯಕ್ಷರಾದ ನಮ್ಮ ನಿಖಿಲ್ ಕುಮಾರಣ್ಣನವರೇ, ಎಲ್ಲರಿಗೂ ತಿಳಿದಿರೋ ವಿಷಯನೇ. ಏನು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಪರವಾಗಿ, ರೈತರ ಪರವಾಗಿ ಮುಂದೆ ಕೆಲಸ ಮಾಡುವಂಥ ಪಕ್ಷ ಕುಮಾರಣ್ಣನವರು. ತಮಗೆಲ್ಲ ಗೊತ್ತಿದೆ, ನಮ್ಮ ಕುಮಾರಣ್ಣನವರು ಯರಗೋಡು ಯೋಜನೆ ಎಷ್ಟು 50ರಿಂದ 52 ಹಳ್ಳಿಗಳಿಗೆ ಇಲ್ಲಿ ಅನುಕೂಲ ಆಗಿದೆ. ನಮ್ಮ ಪ್ರಾದೇಶಿಕ ಪಕ್ಷ ಬಂದ್ರೇನೆ ನಮ್ಮ ರೈತರ ಪರವಾಗಿ, ನಮ್ಮ ಜನರ ಪರವಾಗಿ ಯೋಜನೆ ಮಾಡುವಂಥದ್ದು, ಅನುಕೂಲ ಮಾಡಿಕೊಡುವಂಥದ್ದು ಪಕ್ಷ. ನಿಮಗೆಲ್ಲ ತಿಳಿದಿದೆ, ಕುಮಾರಣ್ಣನವರ ಹಲವಾರು ಜನಪರ ಯೋಜನೆಗಳು ನಮ್ಮವರೆಗೂ ಮುಟ್ಟಿದೆ. ಹಂಗಾಗಿ ತಾವೆಲ್ಲರಲ್ಲೂ ಕೇಳ್ಕೊಳ್ಳೋದು, ಎಲ್ಲರೂ ನಮ್ಮ ನಿಖಿಲ್ ಅವರ ಕೈ ಬಲಪಡಿಸಿ ಮುಂದಿನ ಏನು 2028ರ ಚುನಾವಣೆಯಲ್ಲಿ ನಮ್ಮ ಜೆಡಿಎಸ್ ಪಕ್ಷನ ಬೆಂಬಲಿಸುವ ಮುಖಾಂತರ ಕುಮಾರಣ್ಣನವರ ಕರ್ನಾಟಕದ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಥರ ಯೋಜನೆಗಳಲ್ಲಿ ನೀವೆಲ್ಲ ಪಕ್ಷ ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡೋ ಮುಖಾಂತರ ತಾವೆಲ್ಲರೂ ಜನತಾ ಜೆಡಿಎಸ್ ಪಕ್ಷನ ಬೆಂಬಲಿಸಬೇಕು ಅಂತ ಕೋರ್ಕೊಳ್ತಾ ಎಲ್ಲರಿಗೂ ನಮಸ್ಕರಿಸ್ತೀನಿ.
ಪರಿಚಯ ಮಾಡ್ಕೋಬೇಕಾಗಿದೆ ಅಫಿಷಿಯಲ್ಸ್ ಹತ್ರ, ಮಿನಿಸ್ಟರ್ಗಳ ಹತ್ರ. ಈ ಒಂದು ವರ್ಷದಲ್ಲಿ ನಾನು ನಿಮಗೆ ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ನ್ಯಾಷನಲ್ ಹೈವೇ ಏನಿದೆಯೋ 4 ಲೇನ್ ಇರೋದು 6 ಲೇನ್ ಮಾಡಿಸ್ಕೊಂಡು ಬಂದಿದ್ದೀನಿ. ನಮ್ಮ ರೋಡ್ ಓವರ್ ಬ್ರಿಡ್ಜ್ ಏನು ಕಾಮಸಮುದ್ರ ಬೇಕು ಬೇಕು ಅಂತ ಸುಮಾರು 30-40 ವರ್ಷದಿಂದ ಹೇಳ್ತಾ ಇದ್ರು. ಈ ಒಂದು ವರ್ಷದಲ್ಲೇ ನಾನು ಮಿನಿಸ್ಟರ್ಗಳು ಮಾತಾಡಿ ಬರೀ ಕಾಮಸಮುದ್ರ ಒಂದೇ ಅಲ್ಲ, ದೇಶಹಳ್ಳಿ ಬ್ರಿಡ್ಜು, SM resort ಹತ್ರ ನಮ್ಮ ಸ್ಯಾನಿಟೋರಿಯಂ, ಈ ನಾಲ್ಕೂ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಉರ್ಗಂ ಸ್ಟೇಷನ್ KGF ಏನಿದೆಯೋ 2012ರಲ್ಲಿ ಅದಕ್ಕೆ ಅನುದಾನ ಕೊಟ್ಟಿದ್ದಾರೆ BGML. ಅದು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗೋದಕ್ಕೆ ಅದನ್ನು ಇನ್ನೊಂದು ಕೆಲವೇ 2-3 ತಿಂಗಳಲ್ಲಿ ನಾನು ಕೆಲಸ ಮಾಡಿಕೊಡ್ತೀನಿ ಅಂತ ನಿಮ್ಮ KGF ಕ್ಷೇತ್ರದ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ KGF ಜನತೆ ಮುಖಂಡರೆಲ್ಲ ಬಂದಿದ್ದೀರ. ಇದ್ರ ಜೊತೆ ಸುಮಾರು 3-4 ತಿಂಗಳಿಂದ ಡೆಲ್ಲಿಯಲ್ಲಿ ಏನು ಸೆಷನ್ಸ್ ನಡೀತಾ ಇತ್ತು, ಕುಮಾರಣ್ಣನ ಜೊತೆ ಕೂತ್ಕೊಂಡು ಅಣ್ಣ ಪಕ್ಷ ಸಂಘಟನೆ ಮಾಡಬೇಕಂದ್ರೆ ಸಮಯ ಸಾಕಾಗಲ್ಲ, ಯಾಕೆಂದ್ರೆ ನೀವಿಲ್ಲಿ ಮಂತ್ರಿಗಳಾಗಿದ್ದೀರಾ, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದೆ, ಆರನೇ ಸ್ಥಾನದಲ್ಲಿ ಇದ್ದೀರಾ ಎಲ್ಲ ಯೂನಿಯನ್ ಮಿನಿಸ್ಟರ್ಸ್ ಅಲ್ಲಿ. ಸೊ ನಿಮಗೆ ಪಕ್ಷ ಸಂಘಟನೆ ಮಾಡೋಕ್ಕೆ ಸ್ವಲ್ಪ ಹಿಂದೆ ಉಳಿಯುತ್ತೆ. ಆಮೇಲೆ ಜನನೂ ಸ್ವಲ್ಪ ಬೇಸರಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಏನು ಜನದೊಂದಿಗೆ ಜನತಾದಳ ಸುಮಾರು 3 ತಿಂಗಳ ಹಿಂದೆ ನಾನು ಕುಮಾರಣ್ಣನಿಗೆ ಹೇಳಿದ್ದು, ಅದು ನಿಖಿಲ್ ಅಣ್ಣನೂ ಅವರು ನನಗೆ ಸುಮಾರು 2 ತಿಂಗಳಿಂದ ಮಾತಾಡಿದ್ರು. ಹಿಂಗೆ ಒಂದು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ಅವಾಗೆಲ್ಲ ಪ್ಲಾನ್ ಮಾಡ್ಕೊಂಡು ಒಂದೇ ಸತಿ ಮಾಡೋಣ, ಒಂದೇ ಸತಿ ನೀವು ಪಬ್ಲಿಕ್ಗೆ ಎಂಟ್ರಾದ್ರೆ ಚೆನ್ನಾಗಿರಲ್ಲ ಅಂತ. ಸುಮಾರು 2 ತಿಂಗಳಿಂದೆ ಎಲ್ಲ ಜನದ ಮುಖಂಡರ ಜೊತೆ ಮಾತಾಡಿಕೊಂಡು ಈ ಜನದೊಂದಿಗೆ ಜನತಾದಳ ಏನೊಂದು ಕಾರ್ಯಕ್ರಮ ಇವತ್ತು ಶುರುವಾಗಿದೆಯೋ ಈ ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಇದು 3 ತಿಂಗಳು 4 ತಿಂಗಳಿಂದ ಕುಮಾರಣ್ಣ ಜೊತೆ ಕೂತ್ಕೊಂಡು ಮಾತಾಡಿ, ಅದ್ರ ಜೊತೆ ಚರ್ಚೆ ಮಾಡಿ, ಕುಮಾರಣ್ಣ ನಿಖಿಲ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಇದು ಒಂದು ಕಾರ್ಯಕ್ರಮ ಆಗಿದೆ. ಸುಮಾರು 7-8 ಜಿಲ್ಲೆಗಳಾಗಿದೆ. ಕೋಲಾರ ಜಿಲ್ಲೆಗೆ ಬಂದಾಗ ಎಲ್ಲಿ ಸ್ಟಾರ್ಟ್ ಮಾಡೋದು ಅಂತ ಕೇಳಿದ್ರು. ಅಣ್ಣ, ದಯವಿಟ್ಟು ಬಂಗಾರಪೇಟೆಯಲ್ಲೇ ಸ್ಟಾರ್ಟ್ ಮಾಡಿ, ನಿಮ್ಮ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಎಲೆಕ್ಷನ್ ಮಾಡೋದು ಯುವಕರು, ಆ ಯುವಕರ ಜೊತೆ ಏನು ಹಿರಿಯರು ಕೂತ್ಕೊಂಡಿದ್ದಾರೆ, ಇವರು ಮಾರ್ಗದರ್ಶನದಲ್ಲಿ 2 ಎಲೆಕ್ಷನ್ ಅಲ್ಲ 3 ಎಲೆಕ್ಷನ್ ಮಾಡಿದ್ದೀವಿ. ಆದರೆ ಯುವಕರು ಏನು ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು, ಒಂದು ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ, ಅವ್ರಿಗೊಂದು ಒಳ್ಳೆ ಸಂದೇಶ ಸಿಗುತ್ತೆ ಅಂತ ನಿಖಿಲ್ ಕುಮಾರಣ್ಣನ ಕೇಳಿದಾಗ ಆಯ್ತು ಬಂಗಾರಪೇಟೆಗೆ ಬರ್ತೀನಿ ಅಂತ ಹೇಳಿದ್ರು. ಇದು ಎಲ್ಲ ನೀವು ಏನು ನನಗೆ ಶಕ್ತಿ ತುಂಬಿಸಿದ್ರು 2-3 ಎಲೆಕ್ಷನ್ ಅಲ್ಲಿ, ಅದೇ ಶಕ್ತಿ ಇವಾಗ ಕುಮಾರಣ್ಣ, ನಿಖಿಲ್ ಕುಮಾರಣ್ಣನಿಗೆ ನೀವು ಕೊಡಬೇಕು ಅಂತ ಈ ಮುಖಾಂತರ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಬರೀ ಬಂಗಾರಪೇಟೆ ಅಲ್ಲ, ಇಡೀ ಕೋಲಾರ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಯುವಕರು ನೀವು ನೋಡ್ತಾ ಇದ್ದೀರಾ, ಇವಾಗ 7-8 ಜಿಲ್ಲೆ ಆದಾಗ, ಪ್ರೋಗ್ರಾಮ್ಸ್ ಆದಾಗ ಕುಮಾರಣ್ಣನಿಗೆ ಹೆಂಗೆ ಬರ್ತಾ ಇದಾರೋ ಜನ ಅದಕ್ಕಿಂತ ಜಾಸ್ತಿ ಬೆಂಬಲ ಕೊಡ್ತಾರೆ. ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ಮೊನ್ನೆ, ಇವಾಗ ನೀವೇ ನೋಡಿದ್ದೀರಾ, ಇಲ್ಲಿ ವೀಕ್ ಡೇ ಆದ್ರೇನು ಇಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂದ್ರೆ ಯುವಕರು. ಇಂತಹ ಒಂದು ವಾತಾವರಣ ಸೃಷ್ಟಿ ಆಗ್ತದೆ. 2028 ಚುನಾವಣೆಯಲ್ಲಿ ಗ್ಯಾರಂಟಿ ಜನತಾದಳ ಮತ್ತೆ ಬಿಜೆಪಿ ಏನು NDA ಮೈತ್ರಿ ಸರ್ಕಾರ ಅಂತ ಹೇಳಿದ್ದು ಅದು ಬಂದೇ ಬರುತ್ತೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಅದು ಇವತ್ತು ಇಲ್ಲಿಂದಾನೇ ಶುರುವಾಗಬೇಕು ಅಂತ ಹೇಳ್ತಾ ನಾನು ಎರಡು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೊತೆಯಲ್ಲಿ ಬಹಳ ಸೌಜನ್ಯತೆಯಿಂದ ನಡ್ಕೊಳ್ತಕ್ಕಂಥ ಒಂದು ವ್ಯಕ್ತಿತ್ವ, ಮತ್ತೊಂದು ಕಡೆ ಜಿಲ್ಲೆಯ ಜನತೆ ಹಾಗೂ ತಾಲೂಕಿನ ಜನತೆಯ ಸಮಗ್ರ ಅಭಿವೃದ್ಧಿಯಿಂದ ಏನಾದರೂ ಒಂದು ನಾನು ದಿಟ್ಟವಾದಂಥ ಒಂದು ಹೆಜ್ಜೆಯನ್ನ ಇಡಬೇಕು ಅಂತಕ್ಕಂಥ ಛಲದಿಂದ ನಿಮ್ಮೆಲ್ಲ ಬಹಳ ಹತ್ತಿರದಿಂದ ನೋಡ್ತಾ ಇರ್ತಾರೆ. ಯಾಕೆಂದ್ರೆ ಉದ್ಯೋಗ ಭವನದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ಇಲಾಖೆಯ ಕಚೇರಿ ಏನಿದೆ, ಆ ಕಚೇರಿಯಲ್ಲಿ ಅವತ್ತು ಕೂಡ ಮಲ್ಲೇಶ್ ಬಾಬಣ್ಣ ಅವರು ಪಾರ್ಲಿಮೆಂಟ್ ಬಂದಂತ ಸಂದರ್ಭ ಇರ್ಬೋದು ಅಥವಾ ಪಾರ್ಲಿಮೆಂಟ್ ಇಲ್ಲದೆ ಹೋದಂತ ಸಂದರ್ಭವೂ ಕೂಡ ಇವತ್ತು ಹೇಗಾದ್ರೂ ಮಾಡಿ ತಾಲೂಕು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ CSR ಫಂಡ್ಗಳನ್ನ ತಗೊಂಡು ಬರಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಅವರದಾದಂಥ ರೂಟ್ನಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ನೆಟ್ವರ್ಕ್ನ ಹಿಡಿದು ಏನಾದರೂ ಒಂದು ಮಾಡಬೇಕು, ನಾನು ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಅವರು ಒಂದು ಶಪಥವನ್ನು ಹೊತ್ತಿದ್ದಾರೆ. ಸಾರ್ವಜನಿಕರು ಹಲವಾರು ದಶಕಗಳಿಂದ, ವರ್ಷಗಳಿಂದ ಸಮಸ್ಯೆಗಳನ್ನ ಏನು ಎದುರು ನೋಡ್ತಾ ಇದ್ದೀರಿ. ಒಂದು 4 ಕಡೆ ಈಗಾಗಲೇ ಅವರು ಕಾಮಸಮುದ್ರ ಮತ್ತೆ ದೇಶಿಹಳ್ಳಿ ರೈಲ್ವೆ ಗೇಟ್ ಬಳಿ ಮೇಲ್ಸೇತುವೆಯ ನಿರ್ಮಾಣಕ್ಕೋಸ್ಕರ ಈಗಾಗಲೇ DPR ಸಿದ್ಧತೆ ಆಗಿದೆ. ಕಾಮಗಾರಿಯು ಕೂಡ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ಹಾಗಾಗಿ ಇನ್ನೂ ತಲೆಯಲ್ಲಿ ಸಾಕಷ್ಟಿದೆ ಮನಸ್ಸಿನಲ್ಲಿ. ಇಲ್ಲಿ ನನಗೆ ಯುವ ಮುಖಂಡರು ಸುನೀಲ್ ಅವರು ಮಾತನಾಡಬೇಕಾದ್ರೆ ತಾಲೂಕಿನಲ್ಲಿ ನೀವು ಯಾವ್ದಾದ್ರು ಒಂದು ದೊಡ್ಡ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು, ಆ ಹಿನ್ನೆಲೆಯಲ್ಲಿ ಇವತ್ತು ನಿಮಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಸನ್ಮಾನ್ಯ ಕುಮಾರಣ್ಣವರಿಗೆ ನೀವು ಅದನ್ನ ಗಮನಕ್ಕೆ ತಗೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಇಲ್ಲಿ ತಾಲೂಕಿನ ಯುವಕರು, ಹೆಣ್ಮಕ್ಳು ಬೇರೆ ಬೇರೆ ಜಿಲ್ಲೆಗಳಿಗೆ, ಬೆಂಗಳೂರು ನಗರಕ್ಕೆ ಗುಳೆ ಹೋಗತಕ್ಕಂಥದ್ದನ್ನ ತಡೆದು ಇವತ್ತು ತಾಲೂಕಿನಲ್ಲಿ ಒಂದು ಸ್ವಾಭಿಮಾನದ ಬದುಕನ್ನ ಕಾಣ್ತಕ್ಕಂಥದ್ದಕ್ಕೆ ಇವತ್ತು ಒಂದು ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಬಗ್ಗೆ ನೀವೇ ಚರ್ಚೆ ಮಾಡಿದ್ದೀರಿ. ಮಲ್ಲೇಶ್ ಬಾಬಣ್ಣವರು ಹೇಳ್ತಾ ಇದ್ದಾರೆ, ಬಹುಶಃ KIADB ಒಂದು BGML land 7,000 ಎಕರೆ ಅದು ಈಗಾಗಲೇ ಮಾತುಕತೆ ಹಂತದಲ್ಲಿ ಇದೆ ಅಂತಕ್ಕಂಥದ್ದನ್ನ ಸಂಸದರು ಕೂಡ ಹೇಳ್ತಾ ಇದ್ದಾರೆ. ಇದನ್ನ ನಾನು ಕೂಡ ಬಹಳ ಗಂಭೀರವಾಗಿ ಮನಸ್ಸಿಗೆ ತಗೊಂಡು ಯಾವ ರೀತಿ ನಾವು ನಮ್ಮ ತಾಲೂಕಿನ ಜನತೆಗೆ ಒಂದು ಸ್ವಾಭಿಮಾನದ ಸ್ವಾವಲಂಬಿಗಳಾಗಿ ಬದುಕತಕ್ಕಂಥದ್ದಕ್ಕೆ ಒಂದು ಬದುಕನ್ನು ಕಟ್ಕೊಡ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ, ಒಂದು ಕೈಗಾರಿಕೆಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ರ ಬಗ್ಗೆ ಈಗಾಗಲೇ ನೀವೆಲ್ಲರೂ ಏನ್ ಚಿಂತನೆಯನ್ನ ಮಾಡಿದ್ದೀರಿ. ನಿಮ್ಮ ಚಿಂತನೆ ಜೊತೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಕೈ ಜೋಡಿಸ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ. ಮತ್ತೊಬ್ಬರು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯ ಮುಖಂಡರು, ಹಾಲಿ ಶಾಸಕರು, ಪಕ್ಷದ ಸಂಘಟನೆಗೆ ನಾವು ಹೆಚ್ಚಾಗಿ ಸ್ವಲ್ಪ ಸಮಯವನ್ನು ಕೊಡಬೇಕಾಗ್ತದೆ. ಇನ್ನು 3 ವರ್ಷ ಇದೆ ಚುನಾವಣೆ. ನಾಳೆ ಇರ್ತಕ್ಕಂಥ ಚುನಾವಣೆ, ಮತ್ತೊಂದು ZPTP ಚುನಾವಣೆ, ಮತ್ತೆ ಬರ್ತಕ್ಕಂಥ ಯಾವ್ದಾದ್ರು ಲೋಕಲ್ ಬಾಡಿ ಸ್ಥಳೀಯ ಚುನಾವಣೆಗಳನ್ನ ನಾವು ನೋಡ್ತೇವೆ. ಪಕ್ಷ ಇವತ್ತು ಗ್ರಾಮ ಪಂಚಾಯತಿ ಇರ್ಬೋದು, ZPTP ಚುನಾವಣೆ ಇರ್ಬೋದು, ಮುಂದಿನ ದಿನಗಳಲ್ಲಿ ಯಾರ್ಯಾರು ಟಿಕೆಟ್ ಆಕಾಂಕ್ಷಿತರಿರ್ತೀರಿ, ನಿಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ, ನಿಮ್ಮ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ, ಜೊತೆಯಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಯಾವ ರೀತಿ ಪ್ರತಿನಿತ್ಯ ಜನರ ಜೊತೆ ಒಡನಾಟವನ್ನು ಇಟ್ಕೊಳ್ತೀರಿ, ಯಾವ ರೀತಿ ಜನರ ಜೊತೆ ಬೆರೀತೀರಿ, ಯಾವ ರೀತಿ ಜನರ ಜೊತೆ ಸ್ಪಂದನೆ ಮಾಡ್ತೀರಿ, ಅದರ ಸಂಪೂರ್ಣ ಸರ್ವೆ ರಿಪೋರ್ಟ್ ಅನ್ನ ಸನ್ಮಾನ್ಯ ಕುಮಾರಣ್ಣವರಿಗೆ ಮುಂದಿನ ದಿನಗಳಲ್ಲಿ ತರತಕ್ಕಂಥ ಕೆಲಸ ಆಗ್ತದೆ. ಜೊತೆಯಲ್ಲಿ ನಮ್ಮ ಸ್ಥಳೀಯ ಅಭ್ಯರ್ಥಿಗಳು ಯಾರಿರ್ತಾರೆ, ಮತ್ತೆ ನಮ್ಮ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರು ನಿಮ್ ಜೊತೆಯಲ್ಲಿ ಕೂತು ಮುಂದಿನ ದಿನಗಳಲ್ಲಿ, ಯಾಕೆಂದ್ರೆ ಇದು ಇವತ್ತಿನ ಅಭಿಯಾನ ಒಂದು ದಿನದ ಅಭಿಯಾನ ಅಲ್ಲ ಇದು. ಇದು ಒಂದಿನ ಬಂದು ಹೋಗ್ತಕ್ಕಂಥದ್ದಲ್ಲ. ಒಂದಿನ ಬಂದು ಭಾಷಣ ಮಾಡಿ ಮತ್ತೆ ಮಾರನೇ ದಿನದಿಂದ ಮನೆಗೆ ಸೇರ್ಕೊಳ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ನಿಖಿಲ್ ಕುಮಾರಸ್ವಾಮಿ ನಿಮ್ ಜೊತೆ ನಿಂತ್ಕೊಳ್ತೇನೆ, ನಿಮ್ಗೊಂದು ಸ್ವಲ್ಪ ತೊಂದರೆ ಕೊಡ್ತೇನೆ, ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ. ಯಾಕಂದ್ರೆ ನೀವೆಲ್ಲ ZP, TP, ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಆಯ್ಕೆ ಆದ್ರೆ ಪಕ್ಷ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು MLAಗಳನ್ನ ಗೆಲ್ಲಿಸ್ಕೊಳ್ತಕ್ಕಂಥದ್ದಕ್ಕೆ ನೀವು ಶಕ್ತಿ ತುಂಬಿಸಿದಂಗೆ ಆಗ್ತದೆ, ಜೊತೆಯಲ್ಲಿ ನೀವು ಕೂಡ ಮುಂದೆ ಬಂದಂಗೆ ಆಗ್ತದೆ. ಹಾಗಾಗಿ ನಮಗೆ ನಾವು ಮೋಸ ಮಾಡ್ಕೊಳ್ಳೋದು ಬೇಡ. ಯಾರು ನಿಜಕ್ಕೂ ZP, TP, ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಆಸೆ ಇಟ್ಕೊಂಡಿರ್ತೀರಿ, ಆಕಾಂಕ್ಷೆಗಳು ಇಟ್ಕೊಂಡಿರ್ತೀರಿ, ಅದಕ್ಕೆ ಪೂರಕವಾಗಿ ನೀವು ಕೆಲಸ ಮಾಡಬೇಕಾಗ್ತದೆ. ಅದರ ರಿಪೋರ್ಟ್ ಅನ್ನ ತರಿಸ್ಕೊಳ್ತೇವೆ, ಸ್ಥಳೀಯ ಅಭ್ಯರ್ಥಿಗಳ ಜೊತೆ ಕೂತ್ಕೊಳ್ತೇವೆ, ಮುಖಂಡರನ್ನ ಕರ್ಸ್ಕೊಳ್ತೇವೆ, ಚರ್ಚೆಯನ್ನ ಮಾಡ್ತೇವೆ. ನಿಮ್ ಎದುರುಗಡೆ ಈ ರೀತಿ ಇದೆ, ಇದು ವಾಸ್ತವಾಂಶ, ನಮ್ಗೆ ಇರ್ತಕ್ಕಂಥ ಸರ್ವೆ ರಿಪೋರ್ಟ್ ಇದು, ಇದ್ರ ಮೇಲೆ ಯಾವ ರೀತಿ ನೀವು ತೀರ್ಮಾನ ತಗೋಬೇಕು ಅಂತಕ್ಕಂಥದ್ದ ನಿಮ್ ಜೊತೆ ಕೂತ್ಕೊಂಡು ಕೂಲಂಕುಷವಾಗಿ ಚರ್ಚೆನ ಮಾಡ್ತಾರೆ. ಯಾವುದೇ ಮುಚ್ಚುಮರೆ ಇಲ್ಲ. ಯಾಕೆಂದ್ರೆ ಇದು ಕಾರ್ಯಕರ್ತರ ಪಕ್ಷ, ಕಾರ್ಯಕರ್ತರಿಂದ ಈ ಪಕ್ಷ ಉಳಿದಿದೆ. ಮುಂದೆ ಮತ್ತೆ ಈ ಪಕ್ಷ ಸದೃಢವಾಗಿ ಈ ರಾಜ್ಯದಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತಕ್ಕಂಥದ್ದಾದ್ರೆ ಕಾರ್ಯಕರ್ತರು ಬೇರೆ ಮಟ್ಟದಿಂದ ನೀವೆಲ್ಲ ಶಕ್ತಿಯುತವಾಗಿ ಹೊರಹೊಮ್ಮಬೇಕು. ಅದಕ್ಕೆ ನೀವು ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಗೆಲುವು ಸಾಧಿಸಬೇಕು ಅಂತಕ್ಕಂಥದ್ದಾದ್ರೆ ದಯಮಾಡಿ ಯಾರು ಕೂಡ ಇನ್ನು ನನಗೆ 4 ತಿಂಗಳು ಗ್ರಾಮ ಪಂಚಾಯತಿ ಚುನಾವಣೆ ಡಿಸೆಂಬರ್ ಜನವರಿ ತಿಂಗಳಿದೆ ಅಂತ ಮನೆಗೆ ಕುತ್ಕೊಳ್ತಕ್ಕಂಥದ್ದಾಗಬಾರ್ದು. ZPTP ಚುನಾವಣೆ ನಡಿಬೇಕು ಅಂತಕ್ಕಂಥದ್ದು ಈಗಾಗಲೇ ಕೋರ್ಟ್ ಚೀಮಾರಿ ಹಾಕಿದೆ. ಆದ್ರೆ ಸರ್ಕಾರಕ್ಕೆ ಒಳಗಡೆಯಿಂದ ನಂಬಿಕೆ ಇಲ್ಲ. ಸರ್ಕಾರಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕಳಪೆ ಆಡಳಿತ ಏನಿದೆ ಅದರ ಮೇಲೆ ಸಂಪೂರ್ಣ ವಿಶ್ವಾಸ ಕಳ್ಕೊಂಡಿದ್ದಾರೆ. ಹಾಗಾಗಿ ಕೋರ್ಟ್ ಒಂದ್ ಕಡೆ ಚೀಮಾರಿ ಹಾಕಿದ್ರು ಕೂಡ ಇಲ್ಲಿವರೆಗೂ ZPTP ಚುನಾವಣೆ ದಿನಾಂಕ ಘೋಷಣೆ ಮಾಡ್ತಕ್ಕಂಥದಕ್ಕೆ ಇವತ್ತು ಸರ್ಕಾರ ಮಾತಾಡ್ತಿದ್ರೆ ದಮ್ಮು ತಾಕತ್ ಬಗ್ಗೆ ಮಾತಾಡ್ತಾರೆ, ಆದ್ರೆ ಒಳಗಡೆ ಎರಡು ಕಳ್ಕೊಂತಿದ್ದಾರೆ ಅವರು. ದಮ್ಮು ಇಲ್ಲ, ತಾಕತ್ತು ಇಲ್ಲ ಸರ್ಕಾರಕ್ಕೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ 100ಕ್ಕೆ 100 ಕಾಂಗ್ರೆಸ್ ಠೇವಣಿ ಕಳ್ಕೊಳ್ತದೆ ಈ ರಾಜ್ಯದಲ್ಲಿ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ನಾನು ಹೇಳ್ತಾ ಇಲ್ಲ, ಇವತ್ತು ಜನ ಗ್ರೌಂಡ್ ಅಲ್ಲಿ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ನಾವು ಯಾರು ಕೂಡ ಕೈ ಕಟ್ಕೊಂಡು ಕೂತ್ಕೊಳ್ಳೋದು ಬೇಡ. ಸಮಯ ಇದೆ, ಇನ್ನು ಚುನಾವಣೆ ಬಂದಾಗ ನಾವು ಧುಮುಕಿದ್ರೆ ಆಯ್ತು, ಚುನಾವಣೆ ಬಂದಾಗ ನಾವು ಜನಗಳ ಹತ್ರ ಹೋದ್ರೆ ಆಯ್ತು ಅಂತ ಯಾರು ಕೂಡ ನಾವು ಮನಸ್ಸಿನಲ್ಲಿ ಆ ಲೆಕ್ಕಾಚಾರ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ. ದಯವಿಟ್ಟು ಈಗಲಿಂದಲೇ ಇಳಿಯೋಣ. ಯಾಕಂದ್ರೆ ನನಗೆ ಇವತ್ತು ನನ್ನಲ್ಲಿ ಒಂದು ಸವಾಲನ್ನ ಇಟ್ಕೊಂಡಿದ್ದೇನೆ. ಆ ಸವಾಲು ಏನಂದ್ರೆ, ಇವತ್ತು ನಾವು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಮಾತನಾಡ್ತಕ್ಕಂಥದ್ದಾದ್ರೆ, ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಯಿಂದ ನಮಗೆ 11 ವಿಧಾನಸಭಾ ಕ್ಷೇತ್ರ ನಾವು ಎದುರು ನೋಡ್ತೇವೆ. ಆ 11 ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಪಕ್ಷ ಮುಂಬರ್ತಕ್ಕಂಥ ದಿನಗಳಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನತಾದಳ ಪಕ್ಷದ ಸಂಸದರಾಗಿ, ಶಾಸಕರಾಗಿ ಆಯ್ಕೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ.
ಯಾಕಂದ್ರೆ ಅವಕಾಶ ಇದೆ, ದುಡಿದಿದ್ದೇವೆ. ಜನ ನಮಗೆ ಗುರುತಿಸಿದಂತ ಸಂದರ್ಭದಲ್ಲಿ, ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಜನರ ಪರವಾಗಿ ಧ್ವನಿಯ ಕೆಲಸ ಮಾಡಿದ್ದಾರೆ ಕುಮಾರಣ್ಣ ಅವರು, ದೇವೇಗೌಡರು ಸಾಹೇಬರ ಪಕ್ಷ. ಹಾಗಾಗಿ 100ಕ್ಕೆ 100 ನಮ್ಗೆ ಅವಕಾಶ ಇದೆ. ಆದರೆ ಒಂದು ಸವಾಲು ಎದುರಾಗ್ತದೆ. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜನತಾದಳ ಪಕ್ಷ ಇಬ್ರು NDA alliance partners ಆಗಿ ಸಂಸತ್ ಚುನಾವಣೆಯಲ್ಲಿ ಜೊತೆಗೂಡಿದ್ದೇವೆ. ಮುಂದಿನ ಯಾವುದೇ ಚುನಾವಣೆಗಳಲ್ಲಾದರೂ ನಾವಿಬ್ರು ಕೂಡ ಅಣ್ತಮ್ಮಂದ ರೀತಿ ಹೆಜ್ಜೆ ಹಾಕಬೇಕಾಗ್ತದೆ. ಆದ್ರೆ ಒಂದು ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತೇನು ನಾನು ಕೋಲಾರ, ಚಿಕ್ಕಬಳ್ಳಾಪುರ 11 ಕ್ಷೇತ್ರ ಅಂತ ಇದೆ. ಈ 11 ಕ್ಷೇತ್ರದಲ್ಲಿ ನಾವು 7 ಕ್ಷೇತ್ರನೋ 8 ಕ್ಷೇತ್ರನೋ ಜನತಾದಳ ಪಕ್ಷದ ಚಿಹ್ನೆಯಲ್ಲಿ ನಾವು ಕೇಳಬೇಕು ಅಂತಕ್ಕಂಥದ್ದಾದ್ರೆ ಅದಕ್ಕೆ ಪೂರಕವಾಗಿ ಅಭ್ಯರ್ಥಿಗಳ ಕೆಲಸ ಮಾಡಬೇಕಾಗ್ತದೆ, ಕಾರ್ಯಕರ್ತರು ದುಡಿಬೇಕಾಗ್ತದೆ, ಪ್ರಮುಖ ಮುಖಂಡರುಗಳು ಶ್ರಮ ವಹಿಸಬೇಕಾಗ್ತದೆ. ಇವೆಲ್ಲವನ್ನ ನೀವು ಮಾಡಿದಂತ ಸಂದರ್ಭದಲ್ಲಿ ಈಗಾಗಲೇ ಸನ್ಮಾನ್ಯ ಕುಮಾರಣ್ಣ ಅವರು ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಕಳೆದ ತಿಂಗಳು 16ನೇ ತಾರೀಕು ನಮ್ಮ ಅಭಿಯಾನ ಚಾಲನೆ ಆಯಿತು. ಅವತ್ತು ಬಹಳ ಸ್ಪಷ್ಟವಾಗಿ ವೇದಿಕೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಒಂದು ಮಾತು ಹೇಳಿದ್ದಾರೆ, ನಮ್ಮ ಅಭ್ಯರ್ಥಿಗಳು ಯಾವ ರೀತಿ ಸ್ಪೀಡ್ ಆಗ್ತಾರೋ, ನಮ್ಮ ಕಾರ್ಯಕರ್ತರುಗಳು ಯಾವ ರೀತಿ ಸ್ಪೀಡ್ ತಗೊಳ್ತಾರೋ ಅದಕ್ಕೆ ಪೂರಕವಾಗಿ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಾಯಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ನಿಮಗೆ ಟಿಕೆಟ್ ತರತಕ್ಕಂಥ ಜವಾಬ್ದಾರಿ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರಾಗಿದೆ. ಹಾಗಾಗಿ ನಾವು ಯಾರು ಮೈ ಮರೆಯೋದು ಬೇಡ. 2004ರಲ್ಲಿ ನಮಗೆ 58 ಶಾಸಕರು ಒಂದು ಜನತಾದಳ ಪಕ್ಷಕ್ಕೆ ಬಂದಂಥದ್ದು. ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳು ಅವತ್ತು ಧರಮ್ ಸಿಂಗ್ ಜಿ ಅವರು ಮುಖ್ಯಮಂತ್ರಿಗಳಾಗಿದ್ದರು, ಅವರು ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾರೆ, ಬಹಳ ಜನ ಇದ್ರು. ಗೌರವವನ್ನು ಕೊಡುವ ಮೂಲಕ ಚುನಾವಣೆಗಳಲ್ಲಿ ಮತ್ತೊಮ್ಮೆ ಫಿನಿಕ್ಸ್ ಆಗಿ ಎದ್ಕೊಂಡಿರ್ತಕ್ಕಂಥ ಪಕ್ಷ ಜನತಾದಳ ಪಕ್ಷ. ಹಾಗಾಗಿ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ನಂಬರ್ 1 ಸ್ಥಾನಕ್ಕೆ ಜನತಾದಳ ಪಕ್ಷವನ್ನ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಸವಾಲನ್ನ ಇವತ್ತು ನಾವೆಲ್ಲರೂ ಸ್ವೀಕಾರ ಮಾಡಿ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇದು ಬರೀ ಒಬ್ಬರು ದೇವೇಗೌಡರು ಸಾಹೇಬ್ರಿಂದ, ಕುಮಾರಣ್ಣ ಅವರಿಂದ, ನಿಖಿಲ್ ಕುಮಾರಸ್ವಾಮಿ ಸಾಧ್ಯ ಇಲ್ಲ. ಇದು ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು, ನೀವು ಒಳಗಡೆ ಒಂದು 100ಕ್ಕೆ 100 ನಾವು ಅನ್ಕೊಂಡಿರ್ತಕ್ಕಂಥ ಗುರಿಯನ್ನು ಮುಟ್ತಕ್ಕಂಥದ್ದಕ್ಕೆ ಯಾರು ಕೂಡ ನಮ್ಮನ್ನ ತಡೆಗಾಕ್ಲಿಕ್ಕಾಗಲ್ಲ. ಹಾಗಾಗಿ ಇಂದಿನಿಂದಲೇ ನಿಮ್ಮೆಲ್ಲರಿಗೂ ನಾನು ಮನವಿಯನ್ನು ಮಾಡ್ತೇನೆ. ಕಾರ್ಯಕ್ರಮದ ಮೂಲ ಉದ್ದೇಶ ಮಿಸ್ ಕಾಲ್ ಕ್ಯಾಂಪೇನ್ ಮೆಂಬರ್ಶಿಪ್ ನಾವೇನ್ ಮಾಡ್ತಾ ಇದ್ದೇವೆ, ತಾವೆಲ್ಲರೂ ಕೂಡ ಮೊಬೈಲ್ ಫೋನ್ಗಳನ್ನ ಇಟ್ಕೊಂಡಿರ್ತೀರಿ. ನಮ್ಮ ಕಾರ್ಯಕರ್ತರು ಮುಖಂಡರು ದಯವಿಟ್ಟು ಎಲ್ಲ ಮೊಬೈಲ್ ಫೋನ್ ತೆಗಿಬೇಕಣ್ಣ. ಒಂದು ನಂಬರ್ ಹೇಳ್ತಾರೆ, ಮಿಸ್ ಕಾಲ್ ಕೊಟ್ಬಿಡಿ ಇಲ್ಲೇ.
64002028. ಇದರಲ್ಲಿ ಬಹುತೇಕರು ಕೊಟ್ಟಿರ್ತೀರಿ, ಒಂದಷ್ಟು ಜನ ಯಾರು ಕೊಟ್ಟಿಲ್ಲ, ದಯವಿಟ್ಟು ನೀವು ಮಿಸ್ ಕಾಲ್ ಕೊಡ್ತಕ್ಕಂಥದ್ದು ಇವತ್ತೇ ಕೊಡ್ತಾ ಇದ್ದೀರಿ. ನಾನು ಮಿಸ್ ಕಾಲ್ ಕೊಟ್ಟರೆ ನನ್ನ ಕೆಲಸ ಆಗಬೇಕು ಅಂತ ಯಾರು ಮತ್ತೆ ಇವತ್ತಿಂದ ಮನೆ ಸೇರ್ಕೋಬಾರ್ದು. ಇವತ್ತಿಂದ ಮತ್ತೊಂದು ನಿಮಗೆ ಈ ವೇದಿಕೆ ಮೇಲೆ ಮನವಿ ಮಾಡ್ತೀನಿ. ನೀವು ಇವತ್ತೇ ಮಿಸ್ ಕಾಲ್ ಅನ್ನು ಕೊಟ್ಟಿದ್ದೀರಿ. ನೀವು ಮಿಸ್ ಕಾಲ್ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೂ ಕೂಡ ಒಂದು ತಂಡವನ್ನು ರಚನೆ ಮಾಡಿ, ದಯವಿಟ್ಟು ಮಲ್ಲೇಶಣ್ಣನಿಗೆ ವೇದಿಕೆ ಮೇಲೆ ಮನವಿ ಮಾಡ್ತಾರಣ. ಇನ್ನು 30 ದಿನಗಳ ಕಾಲ ದಿವಸಕ್ಕೆ 3ರಿಂದ 4 ಗಂಟೆ, ಹೆಚ್ಚು ನನ್ನ ಸಮಯ ಕೇಳೋದಿಲ್ಲ, ಮಿಕ್ಕಿದ ದಿನ ಕೆಲಸ ಮಾಡ್ತೇನೆ ಮಿಕ್ಕ. ದಯವಿಟ್ಟು ಗ್ರಾಮ ಪಂಚಾಯತಿ ವ್ಯಾಪ್ತಿ ಹೋಗಿ ಅಲ್ಲಿ ಯಾರು ಬಂಗಾರಪೇಟೆಯ ನಮ್ಮ ತಾಲೂಕಿನ ಜನತೆಗೆ ಅವರಿಗೆ ಪಕ್ಷದ ಸಾಧನೆಗಳು, ಕುಮಾರಣ್ಣನ ಕಾರ್ಯಕ್ರಮಗಳು ಇವೆಲ್ಲ ಮನವರಿಕೆಯನ್ನು ಮಾಡಿಕೊಟ್ಟು ಒಂದು ಮಿಸ್ ಕಾಲ್ ಕ್ಯಾಂಪೇನ್ನಲ್ಲಿ ನೀವು ಕೂಡ ಪಕ್ಷದ ಸದಸ್ಯತ್ವ ನೋಂದಣಿಯನ್ನ ಸ್ವೀಕರಿಸಬೇಕು ಅಂತಕ್ಕಂಥದ್ದು ಒಂದು ಮನವಿಯನ್ನು ಮಾಡುವ ಮೂಲಕ ಅತಿ ಹೆಚ್ಚು ಬಂಗಾರಪೇಟೆಯಲ್ಲಿ ಮುಂದಿನ ದಿನಗಳಲ್ಲಿ ಮಿಸ್ಡ್ ಕಾಲ್ ಆಗ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಶ್ರೀ ನಮ್ಮ ಸಂಸದರು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ತೇವೆ. ಸಮಯ 2 ಗಂಟೆ.